ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕರ್ನಾಟಕಕ್ಕೆ ಬರಬೇಕಾಗಿದ್ದ ಒಂದು ದೊಡ್ಡ ಯೋಜನೆ ಕೈತಪ್ಪಿ ಬೇರೆ ರಾಜ್ಯಕ್ಕೆ ಹೋಗಿದೆ. ಕೈ ತಪ್ಪಲು ಕಾರಣಗಳೇನು, ಈ ಯೋಜನೆಯ ಹಿನ್ನೆಲೆಗಳೇನು, ಇದರಿಂದ ಲಾಭಗಳೇನು, ಈ ಯೋಜನೆಗೆ ಯಾಕಿಷ್ಟು ಮಹತ್ವ ನಾನು ತಿಳಿಸ್ತೇನೆ. ಪ್ರಿಯ ವೀಕ್ಷಕರೇ, ಗೂಗಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪ್ರಪಂಚದಲ್ಲೇ ಎರಡನೇ ಅತಿ ದೊಡ್ಡ ಹಾಗೂ ಏಷ್ಯಾದಲ್ಲೇ ಮೊದಲನೇ ಅತಿ ದೊಡ್ಡ ಎ ಐ ಯೋಜನೆ ಭಾರತದಲ್ಲಿ ಶುರುವಾಗ್ತಾ ಇದೆ. ಇನ್ವೆಸ್ಟ್ ಮಾಡ್ತಾ ಇರೋರು ಗೂಗಲ್ ಕಂಪನಿಯವರು. Google A I hub launch ಆಗ್ತಾ ಇದೆ ಕಣ್ರೆ. ಇದಕ್ಕೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಹೂಡಿಕೆ ಮಾಡ್ತಾ ಇದ್ದಾರೆ. ಇದರಿಂದ ಆರು ಸಾವಿರ ಜನರಿಗೆ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಸಿಗ್ತಾ ಇದೆ ಹಾಗೂ ಮೂವತ್ತು ಸಾವಿರ ಜನರಿಗೆ ಇನ್ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಸಿಗ್ತಾ ಇದೆ. ಹಾಗೂ ಆ ನೆರೆ ರಾಜ್ಯ ಹೋಗಿದೆಯಲ್ಲ, ಆ ರಾಜ್ಯಕ್ಕೆ ವರ್ಷಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಹರಿದು ಬರಲಿದೆ. ವೀಕ್ಷಕರೇ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಷಯದಲ್ಲಿ ಭಾರತ ಪ್ರಪಂಚವನ್ನು ಲೀಡ್ ಮಾಡಲಿಕ್ಕೆ ಏನೇನು ವ್ಯವಸ್ಥೆ ಮಾಡ್ಕೋಬೇಕೋ ಅದನ್ನೆಲ್ಲ ಮಾಡ್ತಾ ಇದೆ. ಇದರ ಫಲಿತಾಂಶವೇ Google AI Hub ಭಾರತದಲ್ಲಿ ಲಾಂಚ್ ಆಗ್ತಾ ಇರೋದು. ವೀಕ್ಷಕರೇ, ಭಾರತೀಯರಾಗಿ ನಮಗೆಲ್ಲ ಹೆಮ್ಮೆ ಇದೆ, ಆದರೆ ಕನ್ನಡಿಗರಾಗಿ ಸ್ವಲ್ಪ ಬೇಸರವಾಗ್ತಾ ಇದೆ. ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಎಂಬ ಪ್ರಖ್ಯಾತಿ ಪಡೆದಿರುವ ನಮ್ಮ ಬೆಂಗಳೂರು, ಗ್ರೇಟರ್ ಬೆಂಗಳೂರಿಗೆ ಬರದೆ ನೆರೆ ರಾಜ್ಯ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂಗೆ ಹೋಗಿದೆ ಕಣ್ರೆ. ಕನ್ನಡಿಗರ ಕೈ ತಪ್ಪಿ ಆಂಧ್ರಕ್ಕೆ ಹೋಗಿದ್ದು ನಮಗೆಲ್ಲ ಬೇಸರ, ಆದರೆ ಭಾರತೀಯರಾಗಿ ನಾವೆಲ್ಲ ಹೆಮ್ಮೆ ಪಡುವಂಥ ವಿಷಯ. ವೀಕ್ಷಕರೇ, ಪ್ರತಿ ಬಾರಿಯೂ ಆಂಧ್ರ ಪ್ರದೇಶ ಇನ್ವೆಸ್ಟ್ಮೆಂಟ್ ವಿಷಯದಲ್ಲಿ ಕರ್ನಾಟಕಕ್ಕೆ ಟಕ್ಕರ್ ಕೊಡ್ತಾನೆ ಬರ್ತಾನೆ ಇದೆ. ಈ ಹಿಂದೆ ಮೈಕ್ರೋಸಾಫ್ಟ್ ಈ ದೊಡ್ಡ ಕ್ಯಾಂಪಸ್ ಬೆಂಗಳೂರಲ್ಲೇ ಮಾಡುವ ಉದ್ದೇಶ ಮೈಕ್ರೋಸಾಫ್ಟ್ದಾಗಿತ್ತು. ಆದರೆ ಆಗಿನ ಮುಖ್ಯಮಂತ್ರಿಯಾಗಿದ್ದ ದಿವಂಗತ ಶ್ರೀ ಜೆ ಎಚ್ ಪಟೇಲರವರು ಇದಕ್ಕೆ ಉತ್ಸಾಹ ತೋರಲಿಲ್ಲ. ಈ ಕಾರಣ ಚಂದ್ರಬಾಬು ನಾಯ್ಡು ಇದೇ ಅವಕಾಶಕ್ಕಾಗಿ ಕಾಯ್ತಾ ಇದ್ದರು. ತಕ್ಷಣವೇ ಮೈಕ್ರೋಸಾಫ್ಟ್ ಜೊತೆ ಮಾತನಾಡಿ ಆಂಧ್ರಕ್ಕೆ ಆ ಕ್ಯಾಂಪಸ್ಸನ್ನು ತರುವಲ್ಲಿ ಯಶಸ್ವಿಯಾದರು. ಈಗ ಆ ಹೊಸ ಯೋಜನೆ ಈ ಕಾರಣಗಳಿಂದಲೇ ಕರ್ನಾಟಕದ ಕೈತಪ್ಪಿ ಆಂಧ್ರದ ಪಾಲಾಗಿದ್ದು. ವೀಕ್ಷಕರೇ, ಇತ್ತೀಚೆಗಷ್ಟೇ ನಮ್ಮ I T B T company C ಒಗಳು ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ರಸ್ತೆಯೆಲ್ಲ ಗುಂಡಿಮಯ, ಎಲ್ಲಿ ನೋಡಿದರೆ ಅಲ್ಲಿ ಗುಂಡಿಗಳು ಹಾಗೂ ಟ್ರಾಫಿಕ್ ಕಿರಿಕಿರಿ. ಇದರಿಂದ ನಮ್ಮ ಉದ್ಯೋಗಿಗಳು ಕೆಲಸಕ್ಕೆ ಸರಿಯಾದ ಸಮಯಕ್ಕೆ ಬರಲಿಕ್ಕಾಗ್ತಾ ಇಲ್ಲ. ಇದರಿಂದ ನಮ್ಮ ಕಂಪನಿಯ ಕೆಲಸಗಳು ಆಗ್ತಾ ಇಲ್ಲ. ಹೀಗೆ ಮುಂದುವರೆದರೆ ನಮ್ಮ ಕಂಪನಿಗಳು ಬೇರೆ ಕಡೆ ಶಿಫ್ಟ್ ಮಾಡಬೇಕಾಗುತ್ತದೆ, ಬೇರೆ ರಾಜ್ಯಕ್ಕೆ ಅಂತ ಟ್ವೀಟ್ ಮಾಡಿದ್ರು ಕಂಡ್ರೆ ಎಕ್ಸ್ನಲ್ಲಿ. ನೋಡಿದ ಆಂಧ್ರದ I T ಮಂತ್ರಿಗಳು "Most welcome to Visakhapatnam, Andhra Pradesh" ಎಂದರು ಕಣ್ರಿ.
ನಾವು ನಿಮಗೆ ಏನು ಬೇಕೋ ಅದೇ ಮಾದರಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೇವೆ, ಮೋಸ್ಟ್ welcome, ಬನ್ನಿ ಅಂತ ಇನ್ವೈಟ್ ಮಾಡಿದ್ರು. ಆದರೆ ನಮ್ಮ I T B T ಮಂತ್ರಿಗಳು ಇದರ ಬಗ್ಗೆ ಒಂದೇ ಒಂದು ಜವಾಬ್ದಾರಿಯಾಗಿ ಮಾತನಾಡಲಿಲ್ಲ. ವೀಕ್ಷಕರೇ, ಈ ನಾರಾ ಲೋಕೇಶ್ ಯಾರು ಅಂತ ಅಂದ್ಕೊಂಡಿದ್ದೀರಾ? ಚಂದ್ರಬಾಬು ನಾಯ್ಡುರವರ ಮಗ ಕಣ್ರಿ. ಅವರ ತಂದೆಯವರಿಗೆ ಎಷ್ಟು ಐ ಟಿನಲ್ಲಿ ಕಾಳಜಿ, ಆಸಕ್ತಿ ಇದೆಯೋ ಅದರ ಡಬಲ್ರಷ್ಟು ಇವರಿಗೆ ಆಸಕ್ತಿ ಇದೆ. ಇದೇ ಕಾರಣದಿಂದ ಇರಬಹುದು ಈ ಗೂಗಲ್ ಹಬ್ ಯೋಜನೆ ಆಂಧ್ರಕ್ಕೆ ಬರಲಿಕ್ಕೆ ಕಾರಣ ಒಂದಾಗಿರ್ಬೋದು. ವೀಕ್ಷಕರೇ, ಇದರಿಂದ ಆಂಧ್ರ ರಾಜ್ಯಕ್ಕೆ ಆಗುವ ಪ್ರಯೋಜನಗಳು ಮತ್ತು ಈ ಗೂಗಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಬ್ನ ಯೋಜನೆ ಹಿನ್ನೆಲೆಗಳೇನು ಮತ್ತು ಆಂಧ್ರ ಬರಲಿಕ್ಕೆ ಕಾರಣಗಳನ್ನು, ಮುಖ್ಯವಾದ ಕಾರಣಗಳನ್ನು ತಿಳಿಯೋಣ ಈಗ. ಗೂಗಲ್ ಎ ಐ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಈ ಯೋಜನೆ ಶುರುವಾಗಲಿದ್ದು, ಆಂಧ್ರ ಸರ್ಕಾರಕ್ಕೆ ಒಂದು ವರ್ಷಕ್ಕೆ ಸುಮಾರು ಹತ್ತು ಸಾವಿರ ಕೋಟಿ ಆದಾಯ ಹರಿದು ಬರಲಿದೆ ಎಂದು ಹೇಳಲಾಗುತ್ತದೆ. ಆರು ಸಾವಿರ ಜನರಿಗೆ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಉದ್ಯೋಗಾವಕಾಶ ಹಾಗೂ ಮೂವತ್ತು ಸಾವಿರ ಜನರಿಗೆ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್. ಇದು ಅಲ್ಲದೆ ಆಂಧ್ರ ಪ್ರದೇಶ ಪ್ರಪಂಚದಲ್ಲೇ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ ಕಣ್ರಿ. ಯಾಕೆಂದರೆ ಈ ದೊಡ್ಡ ಯೋಜನೆ ಪ್ರಪಂಚಕ್ಕೆ ಎರಡನೇ ಅತಿ ದೊಡ್ಡ ಯೋಜನೆ ಹಾಗೂ ಏಷ್ಯಾದಲ್ಲೇ ಮೊದಲ ಅತಿ ದೊಡ್ಡ ಯೋಜನೆ ಇದಾಗ್ತಾ ಇದೆ. ವೀಕ್ಷಕರೇ, ಗೂಗಲ್ ಮತ್ತು ಆಂಧ್ರ ಸರ್ಕಾರವು ಎ ಐ ಸಿಟಿ ವೈಜಾಗ್ ಎಂಬ ಮಹತ್ವದ ಸಹಯೋಗಕ್ಕೆ ಮಾಡಲಾದ ಒಪ್ಪಂದವನ್ನು ಘೋಷಿಸಿದ್ದಾರೆ. ದೆಹಲಿಯಲ್ಲಿ ಚಂದ್ರಬಾಬು ನಾಯ್ಡು, ನಾರಾ ಲೋಕೇಶ್, ಗೂಗಲ್ ವೈಸ್ ಪ್ರೆಸಿಡೆಂಟ್ ಹಾಗೂ ನಿರ್ಮಲಾ ಸೀತಾರಾಮನ್ ರವರು ಈ ಯೋಜನೆಗೆ ಸಹಿ ಮಾಡಿದ್ದಾರೆ. ಇದರಲ್ಲಿ ಗಿಗಾವ್ಯಾಟ್ ಸ್ಕೇಲ್ನ ದೊಡ್ಡ ಕ್ಯಾಂಪಸ್, ಅಂತಾರಾಷ್ಟ್ರೀಯ ಸಮುದ್ರ ಕೇಬಲ್ ಲ್ಯಾಂಡಿಂಗ್, ಫೈಬರ್ ಆಪ್ಟಿಕ್ ಜಾಲ, ಅತ್ಯಾಧುನಿಕ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ನಡೆಯುತ್ತೆ ಕಣ್ರಿ. ಇದಕ್ಕೆ ಹೇಳಿದ್ದು ನಾನು, ಆಂಧ್ರ ಪ್ರಪಂಚದಲ್ಲೇ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಅಂತ. ಈ ದೊಡ್ಡ ಯೋಜನೆ ವಿಶಾಖಪಟ್ಟಣಂಗೆ ಹೋಗಿದ್ದು ಹೇಗೆ ಅಂತ ಹೇಳ್ತೀನಿ. ಆಂಧ್ರ ಸರ್ಕಾರದ ಶೀಘ್ರ ಅನುಮತಿ ಅಂದರೆ single window clearance, plug and play ಮೂಲಕ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಒದಗಿಸುವಲ್ಲಿ ತೋರಿಸಿರುವ ಆಸಕ್ತಿ ಹಾಗೂ ಪ್ರೋತ್ಸಾಹ, ಕಡಲತೀರ ಪ್ರದೇಶದಲ್ಲಿ ಇರುವುದರಿಂದ subsea sub sea cable landing ಸ್ಟೇಷನ್ಗೆ ಸೂಕ್ತವಾಗಿರುವುದರಿಂದ ಹಾಗೂ ಫೈಬರ್ ಇಂಟರ್ನೆಟ್ ಫೆಸಿಲಿಟಿ, ಇಪ್ಪತ್ತೆರಡು ಸಾವಿರ ಕೋಟಿ ಮೌಲ್ಯದ ಇನ್ಸೆಂಟಿವ್ಸ್ ಪ್ಯಾಕೇಜ್ ಘೋಷಿಸಿದ್ದು, ಲ್ಯಾಂಡ್ ಸಬ್ಸಿಡಿ ಇಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿ, ಸ್ಟ್ರಾ ಸ್ಟ್ಯಾಂಪ್ ಡ್ಯೂಟಿ ಮತ್ತು ರಿಜಿಸ್ಟ್ರೇಷನ್ ಫೀ ರಿಯಾಯಿತಿ ಅಪ್ ಟು ಹಂಡ್ರೆಡ್ ಪರ್ಸೆಂಟ್, ಯಂತ್ರೋಪಕರಣ ಮತ್ತು ಕಟ್ಟಡ ಹೂಡಿಕೆಗೆ ಹತ್ತು ಪರ್ಸೆಂಟ್ ಸಹಾಯಧನ.
ಆಂಧ್ರದ goods and service tax S G S T ತೆರಿಗೆ ಮರುಪಾವತಿ, ವಿದ್ಯುತ್ ದರ ರಿಯಾಯಿತಿ, ಒಟ್ಟು ನಾಲ್ಕು ಸಾವಿರದ ಎಂಟುನೂರು ಕೋಟಿಯವರೆಗೆ ವಿದ್ಯುತ್ subsidy. L I F T ನೀತಿ ಅಂದರೆ Land Incentive for Tech Hub. ಈ ಯೋಜನೆ ಅಡಿ ಕಡಲ ತೀರ ಪ್ರದೇಶಗಳಲ್ಲಿ ಡೇಟಾ ಸೆಂಟರ್ಗಳಿಗಾಗಿ ಕಡಿಮೆ ದರದಲ್ಲಿ ಭೂಮಿ ನೀಡುವ ಲಿಫ್ಟ್ ನೀತಿಯನ್ನು ರೂಪಿಸಿದೆ. ಆರ್ಥಿಕ ಪರಿಣಾಮ ಆಂಧ್ರದ ಪ್ರಕಾರ ಅಂದಾಜು ಜಿ ಎಸ್ ಡಿ ಪಿಗೆ ವರ್ಷಕ್ಕೆ ಹತ್ತು ಸಾವಿರ ಕೋಟಿಯಷ್ಟು ಕೊಡುಗೆ ನೀಡಲಿದೆ. ಇಷ್ಟೆಲ್ಲ ಆಂಧ್ರ ಸರ್ಕಾರ ಫೆಸಿಲಿಟಿ ಕೊಟ್ಟ ಮೇಲೆ ಯಾವ ಕಂಪನಿಯಾದರೂ ಸುಮ್ಮನೆ ಇರುತ್ತೆ, ನೀವೇ ಹೇಳಿ. ಹಾಗಾದರೆ ಇಷ್ಟು ಫೆಸಿಲಿಟಿ ನಮ್ಮ ಸರ್ಕಾರ ಏಕೆ ನೀಡಲಿಲ್ಲ ತಿಳಿಯೋಣ. ವೀಕ್ಷಕರೇ, ನಮ್ಮಲ್ಲಿ ಭೂಮಿ ಮತ್ತು ಮೂಲಸೌಕರ್ಯ ಕೊರತೆ, ಸಮುದ್ರ ಕೇಬಲ್ ಲ್ಯಾಂಡಿಂಗ್ ಇಲ್ಲಿ ಇಲ್ಲ. ಗೂಗಲ್ ಯೋಜನೆಗೆ international subsea cable landing station ಅಗತ್ಯವಿತ್ತು, ವಿಶಾಖಪಟ್ಟಣ ಕಡಲ ತೀರದಲ್ಲಿ ಇರುವುದರಿಂದ. ಆದರೆ ಬೆಂಗಳೂರು ಒಳನಾಡಿನ ನಗರವಾಗಿರುವುದರಿಂದ ಇದು ಅಸಾಧ್ಯವಾಯಿತು. ಬಿಗ್ ಇನ್ಸೆಂಟಿವ್ಸ್ ಪ್ಯಾಕೇಜ್ ನೀಡಲು ಸರ್ಕಾರ ಹಿಂಜರಿಕೆ ತೋರಿದ್ದು. ನಮ್ಮ I T ಮಂತ್ರಿಗಳು ಇದರ ಬಗ್ಗೆ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಬಂದು ಚರ್ಚೆಗೆ ಬಂದಿದ್ರೆ ಯಾವ ಇಲ್ಲಿವರೆಗೂ ಯಾವ ಕಂಪನಿಗಳು ಚರ್ಚೆಗೆ ಬಂದಿರೋದು ಯಾವುದು ನಾವು ಕೈಲಿ ಬಿಟ್ಟಿಲ್ಲ. ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಇನ್ಸೆಂಟಿವ್ ಕೊಡ್ತಾ ಇದ್ದಾರೆ ಅವ್ರಿಗೆ, ಆಂಧ್ರ ಪ್ರದೇಶ ಅವರಿಗೆ. We are number five in the world when it comes to artificial intelligence. Bengaluru top five cities in the world, fourth largest technology cluster. ನಮ್ಮ I T services exports ನಾಲ್ಕೂವರೆ ಲಕ್ಷ ಕೋಟಿ. ತೆಲಂಗಾಣದು ಅಂದ್ರೆ ಹೈದರಾಬಾದ್ದು ಎರಡು ಲಕ್ಷ ಕೋಟಿ ಅಷ್ಟೇ. Difference is huge. ಈಗ ನಮ್ದು ಕ್ವಾಂಟಮ್ ರೋಡ್ ಮ್ಯಾಪ್ ಇದೆ, ಅವ್ರ ಹತ್ರ ಇದೆಯಾ? ಇಲ್ಲಿ ಗೂಗಲ್ದು ಅತಿ ದೊಡ್ಡ ಕ್ಯಾಂಪಸ್ ಇಲ್ಲಿರೋದು, ಅನಂತ ಕ್ಯಾಂಪಸ್ ಅಂತ.
ಹೀಗೆ ನಮ್ಮ I T ಮಂತ್ರಿಗಳು ಕಾರಣಗಳನ್ನ ಕೊಟ್ಟರು. ಈಗ ನೆಕ್ಸ್ಟ್ ಕಾರಣ, ಕರ್ನಾಟಕದಲ್ಲಿ ಈಗಾಗಲೇ ಸಾಕಷ್ಟು ತಂತ್ರಜ್ಞಾನ ಕಂಪನಿಗಳು ಇರುವುದರಿಂದ ಹೊಸ ಹೊಸ ದೊಡ್ಡ ದೊಡ್ಡ ಯೋಜನೆಗಳಿಗೆ ಅಗತ್ಯವಾದ ಪರ್ಮಿಷನ್ ಪಡೆಯುವುದು ನಿಧಾನವಾಗಬಹುದು ಎಂಬ ಕಾರಣಕ್ಕೆ. ಆದರೆ ಆಂಧ್ರ ಪ್ರದೇಶದಲ್ಲಿ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ನೀಡಿದ ಕಾರಣಕ್ಕಾದರೂ ಇರಬಹುದು. ಎ ಐ ಸಿಟಿ ಆಗಿ ರೂಪಿಸಲು ಬಲವಾದ ಉದ್ದೇಶ ಹೊಂದಿದ್ದ ಆಂಧ್ರ ಸರ್ಕಾರ ಇದರಿಂದ ಗೂಗಲ್ಗೆ ಉತ್ಸಾಹದ ವಾತಾವರಣ ಹಾಗೂ ಸಹಕಾರ ಕೊಟ್ಟಿದ್ದ ಕಾರಣನೂ ಇರಬಹುದು. ಒಟ್ಟಾರೆಯಾಗಿ ವೀಕ್ಷಕರೇ, ಈ ಎಲ್ಲ ಕಾರಣಗಳಿಂದ ಈ ಒಂದು ದೊಡ್ಡ ಯೋಜನೆ ಕರ್ನಾಟಕದ ಕೈತಪ್ಪಿ ಆಂಧ್ರಕ್ಕೆ ಹೋಗಿರಬಹುದು. ವೀಕ್ಷಕರೇ, ಈ ಯೋಜನೆ ನಿನ್ನೆ ಮೊನ್ನೆಯಿಂದಲ್ಲ, ಸರಿ ಸುಮಾರು ಎರಡು ಮೂರು ವರ್ಷಗಳಿಂದ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ನಮ್ಮವ್ರು ಹೇಳ್ತಾರೆ, ನಮ್ಮ ಹತ್ರ ಯಾರೂ ಚರ್ಚೆಗೆ ಬಂದಿಲ್ಲ, ಚರ್ಚೆಗೆ ಬಂದಿದ್ದರೆ ನಾವು ಬಿಡ್ತಾ ಇರಲಿಲ್ಲ ಅಂತ. ಗೂಗಲ್ ಅವ್ರು ಏನಂದರು, ದಡ್ರೇನ್ರಿ ಸಣ್ಣ ಪುಟ್ಟ ಅಮೌಂಟ್ಗಳ ಇನ್ವೆಸ್ಟ್ ಮಾಡಲಿಕ್ಕೆ, ನಿನ್ನೆ ಮೊನ್ನೆ ಚರ್ಚೆ ಮಾಡಿ ಮುಗಿಸ್ಲಿಕ್ಕೆ? ಇದು ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಾ ಇರೋದು. ಹಾಗಾಗಿ ಇದು ದೀರ್ಘಕಾಲದಿಂದ ಚರ್ಚೆ ನಡೆದಿರುತ್ತೆ. ಈ ಚರ್ಚೆ ಆಂಧ್ರದವರು ತೋರಿದ ಆಸಕ್ತಿ, ಪ್ರೋತ್ಸಾಹ, ಸಿಂಗಲ್ ವಿಂಡೋ ಕ್ಲಿಯರೆನ್ಸ್, ಅವ್ರಿಗೆ ಏನು ಬೇಕೋ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಕೊಟ್ಟಿರೋದಕ್ಕೆ ಇರ್ಬೋದು ಕಾರಣ ಅಲ್ಲಿಗೆ ಹೋಗಲಿಕ್ಕೆ. ವೀಕ್ಷಕರೇ, ಗೊದ್ದ ಬೆಲ್ಲನ ಹುಡಿಕೊಂಡು ಹೋಗ್ಬೇಕೇ ಹೊರತು ಬೆಲ್ಲ ಗೊದ್ದಗಳ ಹತ್ರ ಬರಲ್ಲ ಕಣ್ರಿ. ಗೊದ್ದ ಬೆಲ್ಲ ಹತ್ರ ಹೋಯಿತು, ಬೆಲ್ಲನ ಎತ್ತಾಕೊಂಡು ಬಂತು. ಲಾಭ ಯಾರಿಗೆ, ನಷ್ಟ ಯಾರಿಗೆ, ನೀವೇ ಯೋಚನೆ ಮಾಡಿ. ಪ್ರಿಯ ವೀಕ್ಷಕರೇ, ನಾವೆಲ್ಲ ಭಾರತೀಯರು. ನಮ್ಮ ದೇಶದಲ್ಲಿ ಯಾವ ರಾಜ್ಯದಲ್ಲಾದರೂ ಯಾವ ಮೂಲೆಯಲ್ಲಾದರೂ ಸ್ಥಾಪನೆ ಮಾಡಿದರು, ಲಾಂಚ್ ಮಾಡಿದರು ನಮಗೆ ಸಂತೋಷವೇ ಸರಿ. ಯಾಕೆಂದರೆ ನಾವು ಭಾರತೀಯರು ಕಂಡ್ರೆ ಹೆಮ್ಮೆ ಪಡ್ತೀವಿ. ನಮಸ್ಕಾರ.